ನಮಸ್ಕಾರ, ನನ್ನ ಹೆಸರು ಗಗನ್ ರಮೇಶ್ ಅನ್ಗೋಳ್. ನಾವು ನಾಲ್ಕನೇ ತರಗತಿ ವಿದ್ಯಾರ್ಥಿಗಳು. ನಾವು ಮಾಡುತ್ತಿರುವ ನಾಟಕದ ಹೆಸರು ಐದು ಜ್ಞಾನೇಂದ್ರಿಯಗಳು. ನನ್ನ ಪಾತ್ರ ಹೃದಯ.
ನನ್ನ ಹೆಸರು ಪ್ರೀತಮ್ ಸದಾಶಿವ ಖಾತೆದಾರ್. ನನ್ನ ಪಾತ್ರ ಕಿವಿ.
ನನ್ನ ಹೆಸರು ಶಿವರಾಜ್ ಶಂಕರ್ ಸನತಂಗಿ. ನನ್ನ ಪಾತ್ರ ನಾಲಿಗೆ.
ನನ್ನ ಹೆಸರು ಶ್ರೀಕಾಂತ್ ಸಿದ್ದಪ್ಪ ಕುರುಬರ್. ನನ್ನ ಪಾತ್ರ ಮೂಗು.
ನನ್ನ ಹೆಸರು ಪ್ರತಾಪ್ ಮಾದ್ಯಾಳಿ. ನನ್ನ ಪಾತ್ರ ಚರ್ಮ.
ನನ್ನ ಹೆಸರು ವಿರಾಜ್ ನಿರಂಜನ್ ಮಿಂಡವಾಡೆ. ನನ್ನ ಪಾತ್ರ ಕಣ್ಣು. ಕೇಳಿರಿ ಕೇಳಿರಿ, ನಾನು ಕಣ್ಣು. ನಾನಿಲ್ಲದೆ ಜಗವಿಲ್ಲ, ದೃಶ್ಯವಿಲ್ಲ. ನಾನಿರುವುದರಿಂದಲೇ ನೀವು ಜಗತ್ತನ್ನು ನೋಡಬಲ್ಲಿರಿ, ದಿನನಿತ್ಯ ಓಡಾಡಬಲ್ಲಿರಿ, ಪುಸ್ತಕ ಓದಬಲ್ಲಿರಿ, ಟಿವಿ ಮೊಬೈಲ್ ನೋಡಬಲ್ಲಿರಿ, ನಿಸರ್ಗದ ಸೌಂದರ್ಯ ಸವಿಯಬಲ್ಲಿರಿ. ನಾನೇ ನಿಮ್ಮ ಜ್ಞಾನದ ಮಾರ್ಗ. ನಾನೇ ದೇಹದಲ್ಲಿ ಶ್ರೇಷ್ಠವಾದ ಅಂಗ.
ಇಲ್ಲ ಇಲ್ಲ, ನಾನು ಮೂಗು. ಕಣ್ಣಿಗಿಂತಲೂ ಶ್ರೇಷ್ಠ. ನಾನು ಉಸಿರಾಡಿದಾಗಲೇ ಜೀವಿ ಬದುಕಲು ಸಾಧ್ಯ. ನನ್ನಿಂದಲೇ ನೀವು ವಿವಿಧ ರೀತಿಯ ವಾಸನೆಗಳನ್ನು ಗುರುತಿಸುವರಿ. ಕಣ್ಣು ಮುಚ್ಚಿದರೂ ನನ್ನ ಮೂಲಕ ಮಲ್ಲಿಗೆ, ಸಂಪಿಗೆ ವಾಸನೆಗಳನ್ನು ಗುರುತಿಸುವರಿ. ಅದಕ್ಕೆ ನಾನೇ ಶ್ರೇಷ್ಠವಾದ ಅಂಗ.
ಇಲ್ಲ ಇಲ್ಲ, ನಾನು ಕಿವಿ. ಶಬ್ದವನ್ನು ಗ್ರಹಿಸಬೇಕಾದರೆ ನಾನೇ ಬೇಕು. ನಾನು ದೇಹದ ಸಮತೋಲನ ಕಾಯ್ದುಕೊಳ್ಳುತ್ತೇನೆ. ಕಣ್ಣಿಗೆ ಕಾಣದಿದ್ದರೂ, ಮೂಗಿನಿಂದ ಗ್ರಹಿಸದಿದ್ದರೂ, ಮರೆಯಲ್ಲಿರುವ ಧ್ವನಿಯನ್ನು ಕೇಳಿದರೂ ಯಾವ ಪ್ರಾಣಿಯ ಶಬ್ದ ಎಂದು ನನ್ನಿಂದ ಗುರುತಿಸಬಲ್ಲರು. ಕಾರಣ ನಾನೇ ಶ್ರೇಷ್ಠವಾದ ಅಂಗ.
ಇಲ್ಲ ಇಲ್ಲ, ನಾನು ನಾಲಿಗೆ. ಸ್ನಾಯುಗಳಿಂದ ಮಾಡಲ್ಪಟ್ಟ ನಾಲಿಗೆಯು ನಾನು ನೀವು ಮಾತನಾಡಬೇಕಾದರೆ ನಾನೇ ಕಾರಣ. ನಾನು ರುಚಿಯ ಅಂಕುರಗಳನ್ನು ಹೊಂದಿದ್ದು ಆಹಾರ ಸೇವಿಸಬೇಕಾದರೆ ಆಹಾರದಲ್ಲಿನ ಹುಳಿ, ಕಹಿ ಮೊದಲಾದ ರುಚಿಗಳನ್ನು ತಿಳಿಯಬಲ್ಲರಿ. ಆಹಾರ ಅಗಿಯಲು ಮತ್ತು ಸುಂಗಲು ಸಹ ನಾನೇ ಸಹಾಯಕ. ನನ್ನಿಂದ ನಿಮಗೆ ರುಚಿಯ ಜ್ಞಾನ ಸಿಗುತ್ತದೆ. ಕಾರಣ ನಾನೇ ಶ್ರೇಷ್ಠವಾದ ಅಂಗ.
ಇಲ್ಲ, ನಾನೇ ಶ್ರೇಷ್ಠ. ನಾನು ಚರ್ಮ. ನಿಮ್ಮೆಲ್ಲರಿಗಿಂತ ದೇಹವನ್ನೆಲ್ಲ ಮುಚ್ಚಿರುವ ಅಂಗ ಚರ್ಮ. ನಾನೇ ಶ್ರೇಷ್ಠ. ನಾನೇ ನಿಮಗೆಲ್ಲ ಚಳಿ, ಬಿಸಿ, ತಂಪು, ಉಷ್ಣ ಮೊದಲಾದ ಸ್ಪರ್ಶ ಜ್ಞಾನ ನೀಡುತ್ತೇನೆ. ದೇಹದ ಎಲ್ಲ ಭಾಗಗಳಿಗೆ ಹೊದಿಕೆ ಹಾಕಿ ರಕ್ಷಣೆ ನೀಡುತ್ತೇನೆ. ಕಾರಣ ನಾನೇ ಶ್ರೇಷ್ಠವಾದ ಅಂಗ.
ನಾನೇ ಶ್ರೇಷ್ಠ, ನಾನೇ ಶ್ರೇಷ್ಠ, ನಾನೇ ಶ್ರೇಷ್ಠ, ನಾನೇ ಶ್ರೇಷ್ಠ.
ನಿಲ್ಲಿ ನಿಲ್ಲಿ, ಏಕೆ ಕಚ್ಚಾಡುತ್ತಿದ್ದೀರಿ? ಇಲ್ಲಿ ಎಲ್ಲರ ಶ್ರೇಷ್ಠವೇ ಅವರವರ ಕಾರ್ಯ ಶ್ರೇಷ್ಠವೇ ಆಗಿದ್ದು ಎಲ್ಲವೂ ಕೂಡಿದಾಗಲೇ ಮಾನವ ದೇಹ ಪರಿಪೂರ್ಣ. ಇಲ್ಲಿ ಯಾವುದಕ್ಕೂ ಅಹಂಭಾವ ಬೇಡ. ಎಲ್ಲ ಶ್ರೇಷ್ಠರೇ ಒಂದಲ್ಲ ಒಂದು ರೀತಿಯಲ್ಲಿ ಜ್ಞಾನವನ್ನು ನೀಡುತ್ತೀರಿ. ಅದಕ್ಕೆ ನೀವು ಐದು ಪಂಚೇಂದ್ರಿಯಗಳಿಗೆ ಜ್ಞಾನೇಂದ್ರಿಯಗಳೆಂದು ಕರೆಯುವರು.
ಹೌದು ಹೌದು, ನಾವೆಲ್ಲರೂ ಜ್ಞಾನೇಂದ್ರಿಯಗಳಿದ್ದೇವೆ. ನಾವೆಲ್ಲರೂ ಒಂದೇ.